ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಗುರುರಾಜ್ ಕರ್ಜಿಗೆಯವರ ಗೆಳೆಯರೊಬ್ಬರು ವಿಜ್ಞಾನದಲ್ಲಿ ಡಾಕ್ಟರೇಟ್ ಮಾಡಿಕೊಂಡು ಎರಡು ವರ್ಷದ ಅವಧಿಗೆ ಜೆಕೋಸ್ಲಾವಾಕಿಯಾಗಿ ಹೋಗಿದ್ರು. ನಮ್ಮ ದೇಶದಲ್ಲಿ ಗಂಗೆ ಹೇಗೆ ಪ್ರಮುಖ ನದಿಯೋ ಹಾಗೆ ಆ ದೇಶದಲ್ಲಿ ವಲ್ತಾವಾ ನದಿ ಕೂಡ ಅಷ್ಟೇ ಪ್ರಮುಖವಾದ ನದಿ. ಆ ನದಿಯ ದಂಡೆ ಮೇಲೆ ಒಂದು ಪ್ರಯೋಗಶಾಲೆ ಇದೆ. ಅಲ್ಲಿ ಇವರ ಕೆಲಸ. ಪ್ರಯೋಗಶಾಲೆಯ ವಾತಾವರಣ ತುಂಬ ಸುಂದರವಾದದ್ದು. ಸುತ್ತಮುತ್ತಲು ಎತ್ತರವಾದ ಮರಗಳಿಂದ ಕೂಡಿದ ಪರ್ವತ ಪ್ರದೇಶ. ನದಿ ತುಂಬ ಶಾಂತವಾಗಿ ಹರಿತಾ ಇತ್ತು. ಅದರ ದಂಡೆ ಮೇಲೆ ಇರುವ ಈ ಪ್ರಯೋಗಶಾಲೆಯನ್ನು ಕೇಂದ್ರವಾಗಿಸಿಕೊಂಡು ಒಂದು ಪುಟ್ಟ ನಗರವೇ ನಿರ್ಮಾಣವಾಗಿದೆ. ಅಲ್ಲಿ ಇವರ ಗೆಳೆಯ ಪ್ರಯೋಗಶಾಲೆಯನ್ನು ಸೇರಿದ ಮೇಲೆ ಕೆಲಸವನ್ನು ಗಮನಿಸಿದರು. ಅಲ್ಲಿ ಕೆಲಸಗಾರರು ನಾಲ್ಕು ತಾಸಿಗೊಮ್ಮೆ ವಲ್ತಾವಾ ನದಿಯ ನೀರನ್ನು ಎರಡು ಶುದ್ಧವಾದ ಪಾತ್ರೆಗಳಲ್ಲಿ ತರ್ತಾರೆ. ವಿಜ್ಞಾನಿಗಳು ಆ ನೀರನ್ನು ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆಯ ವರದಿ ತಯಾರಾಗ್ತದೆ. ಆ ವರದಿಯ ನಾಲ್ಕು ಪ್ರತಿಗಳಲ್ಲಿ ಇರ್ತವೆ. ಒಂದು ಪ್ರತಿ ಪ್ರಯೋಗಶಾಲೆಯಲ್ಲಿ ಉಳಿದ್ರೆ ಒಂದು ಉಪನಿರ್ದೇಶಕ ಕಚೇರಿ, ಒಂದು ಸಹ ನಿರ್ದೇಶಕ ಕಚೇರಿಗೆ, ಮತ್ತೊಂದು ನಿರ್ದೇಶಕರ ಕಚೇರಿಗೆ ಹೋಗ್ತದೆ. ಅಲ್ಲಿಯ ವಿಜ್ಞಾನಿಗಳು ಒಂದು ಬಾರಿಯೂ ತಪ್ಪದಂತೆ ದಿನಕ್ಕೆ ಆರು ಬಾರಿ ಈ ರೀತಿ ನೀರು ಪರೀಕ್ಷೆಯನ್ನು ಮಾಡ್ತಾರೆ. ಇವರ ಗೆಳೆಯ ಇದನ್ನು ನೋಡಿದ್ರು. ಅವರಿಗೆ, ಅಲ್ಲಪ್ಪ, ಇದೇಕೆ ಹೀಗೆ ನಾಲ್ಕು ತಾಸಿಗೊಮ್ಮೆ ನೀರನ್ನು ಪರೀಕ್ಷೆ ಮಾಡ್ತೀರಿ ಅಂತ ಕೇಳಿದ್ರು. ಅದೇ ನೀರು, ಅದೇ ಫಲಿತಾಂಶ, ಅದೇ ಪರೀಕ್ಷೆ, ಸುಮ್ಮನೆ ನಾಲ್ಕು ದಿನಕ್ಕೊಮ್ಮೆ ಪರೀಕ್ಷೆ ಮಾಡಿದ್ರೆ ಸಾಲದೆ ಅಂತ ಕೇಳಿದ್ರು. ಹ್ಞೂ, ಸಾಧ್ಯವೇ ಇಲ್ಲ. ನಿಯಮ ಅಂದರೆ ನಿಯಮ. ಇದು ಅನೇಕ ವರ್ಷಗಳಿಂದ ನಡೆದು ಬಂದಿದೆ. ನಮ್ಮ ದೇಶದಲ್ಲಿ ಆರೋಗ್ಯಕ್ಕೆ ತುಂಬ ಮಹತ್ವ ನೀಡ್ತೇವೆ. ಆದ್ದರಿಂದ ನೀರಿನ ಗುಣಮಟ್ಟವನ್ನು ಮೇಲಿಂದ ಮೇಲೆ ಪರೀಕ್ಷಿಸೋದು ಮುಖ್ಯ. ಇವರ ಗೆಳೆಯನಿಗೆ ಈ ವಾದ ಸರಿ ಅನ್ನಿಸ್ಲಿಲ್ಲ. ನೀರಿನ ಮಟ್ಟವನ್ನು ಕಾಪಾಡೋದಂತೂ ಸರಿ, ಆದರೆ ನಾಲ್ಕು ತಾಸಿಗೊಮ್ಮೆ ಪರೀಕ್ಷೆಯನ್ನು ಮಾಡೋದು ಯಾಕೋ ಅತಿಯಾಗಿ ಅನ್ನಿಸ್ತು. ಮತ್ತೆ ಕೇಳಿದ್ರು, ಅದು ಸರಿ, ಈ ಪದ್ಧತಿ ಪ್ರಾರಂಭವಾದದ್ದು ಯಾವಾಗ, ಯಾರು ಇದನ್ನು ಮೊದಲು ಶುರು ಮಾಡಿದ್ದು ಅಂತ. ಹಿರಿಯ ವಿಜ್ಞಾನಿಯೊಬ್ಬರು ಪ್ರಯೋಗಶಾಲೆಯ ಮೊದಲ ವಿಜ್ಞಾನಿ ಹೆಸರನ್ನು ತಿಳಿಸಿ ಆತ ಇನ್ನೂ ಇರುವುದಾಗಿ ಕೂಡ ತಿಳಿಸಿದ್ರು. ಹಾಗೆ ಇವರ ಗೆಳೆಯ ಸ್ವಲ್ಪ ಪತ್ತೆದಾರಿ ಬುದ್ಧಿಯವರು. ಆ ವಿಜ್ಞಾನಿಯ ವಿಳಾಸ ತೆಗೆದುಕೊಂಡು ಅವರು ಇದ್ದ ಹಳ್ಳಿಗೆ ಹೋದರು. ಮುದುಕರಿಗೆ ಈಗ ತೊಂಬತ್ತೊಂಬತ್ತು ವರ್ಷ, ಕಿವಿ ಕೇಳೋದೇ ಇಲ್ಲ. ಇವರ ಸ್ನೇಹಿತರು ಬಿಡಬೇಕಾ, ಕೂಗಿ ಕೂಗಿ ತನ್ನ ಪರಿಚಯವನ್ನು ಮಾಡಿಕೊಂಡು ಕೇಳಿದ್ರಂತೆ, ನೀವು ನೀರನ್ನು ನಾಲ್ಕು ತಾಸಿಗೊಮ್ಮೆ ಪರೀಕ್ಷೆ ಮಾಡುವ ಪದ್ಧತಿಯನ್ನು ಯಾಕೆ ಆರಂಭ ಮಾಡಿದ್ರಿ?
ಆತ ಕಷ್ಟಪಟ್ಟು ಕೇಳಿಸ್ಕೊಂಡು ಜೋರಾಗಿ ನಕ್ಕು, ಹಾ ಹಾ ಹಾ, ಮೂರ್ಖರು, ಇನ್ನೂ ಪರೀಕ್ಷೆ ಮಾಡ್ತಾ ಇದ್ದಾರಿಯೇ ಅಂದರು. ನೀವೇ ಅಲ್ಲವೇ ಅದನ್ನು ಪ್ರಾರಂಭ ಮಾಡಿದ್ದು ಅಂತ ಕೇಳಿದ್ರು ಇವರ ಸ್ನೇಹಿತರು. ಆಗ ಅವರು, ಅದನ್ನು ನಾನು ಪ್ರಾರಂಭ ಮಾಡಿದ್ದು ಎರಡನೇ ಮಹಾಯುದ್ಧದ ಕಾಲದಲ್ಲಿ. ಬಾಂಬ್ ಬಿದ್ದು ನದಿಯ ಪಕ್ಕದ ಎಣ್ಣೆಯ ಬಾವಿ ಒಡೆದು ಎಣ್ಣೆಯ ನದಿಯ ನೀರು ನೀರನ್ನು ಸೇರ್ತಾಯಿತ್ತು. ಅದರಿಂದ ಜನರಿಗೆ ತೊಂದರೆಯಾಗಬಾರ್ದಂತ ಹಾಗೆ ಮಾಡಿದ್ದೆ ಅಂದರು. ನಂತರ ಯಾರಿಗೂ ವಾತಾವರಣ ಚೆನ್ನಾಗಿದೆ ಅನ್ನಿಸ್ತು. ಸರ್ಕಾರಕ್ಕೆ ವರದಿಯನ್ನು ಕೊಟ್ಟರು. ಅದು ಮಂಜೂರಾಯಿತು. ವಿಜ್ಞಾನಿಗಳು ಬಂದರು. ಅವರಿಗಾಗಿ ಮನೆ, ಅಂಗಡಿ, ಶಾಲೆಗಳು ಬಂದವು. ಒಂದು ಪುಟ್ಟ ನಗರವೇ ಸಿದ್ಧವಾಯಿತು. ಇಂದಿಗೂ ನೀರಿನ ಪರೀಕ್ಷೆ ಹಾಗೆಯೇ ನಡೀತಾ ಇದೆ. ವರದಿಗಳನ್ನು ಇಡಲಿಕ್ಕೆ ಹೊಸ ಗೋಡಾನು ಕಟ್ತಿದ್ದಾರಂತೆ. ಆತ್ಮೀಯರೇ, ಈ ಕತೆ ಎಷ್ಟು ವಿಭಿನ್ನವಾಗಿದೆ ನೋಡಿ. ಒಂದು ಬಾರಿ ಯಾವುದೇ ಕೆಲಸದ ಮೂಲ ತತ್ವ ಅರ್ಥವಾಗದೆ ಅದನ್ನು ಅಭ್ಯಾಸ ಬಲದಿಂದ ಮಾಡ್ತಾ ಹೋದರೆ ಆಗೋದು ಹೀಗೆ. ನಮ್ಮ ಜೀವನದ ಪ್ರತಿಯೊಂದು ಘಟನೆಯನ್ನು ಸ್ವಲ್ಪ ಆಳವಾಗಿ ಗಮನಿಸಿ. ನಾವು ಅನೇಕ ಕೆಲಸಗಳನ್ನು ಅಭ್ಯಾಸ ಬಲದಿಂದ ಮಾಡ್ತಲೇ ಬಂದಿದ್ದೇವೆ. ಅಭ್ಯಾಸ ಬಲದಿಂದ ಮಾಡುವ ಕೆಲಸದಿಂದ ಬಿಡುಗಡೆ ಆದ ದಿನವೇ ಸೃಜನಶೀಲತೆ ಚಿಗುರೊಡಿತದೆ ಅಂತ ಹೇಳಲಿಕ್ಕೆ ಈ ಕತೆ ಹೇಳಿದೆ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.